ಅಲ್ಲ, ಒಂದು ವಿಷ್ಣುವರ್ಧನ್ ಅಂತ ನಟ ಒಬ್ಬ ನಿರ್ದೇಶಕನಿಗೆ ಸಿಗೋದು ಭಾಳ ಭಾಳ ಅಪರೂಪ. ಏಕೆಂದರೆ ಯಾವುದೇ ವಿಚಾರನ ಡೈರೆಕ್ಟ್ರು ತಗೊಂಡೋಗಿ ವಿಷ್ಣುವರ್ಧನ್ ಹತ್ರ ಹೇಳಿದ್ರೆ ಡೈರೆಕ್ಟ್ರಿಗೆ ಏನು ಇಷ್ಟನೋ ಅದನ್ನು ಮಾಡ್ತಿದ್ರೆ ವಿನ ಅವರ ಇದನ್ನು ಯಾವತ್ತೂ ಮೂಗು ತೂರಿಸಿದವರಲ್ಲ ವಿಷ್ಣುವರ್ಧನ್. ಹಲವಾರು ಪ್ರಸಂಗಗಳಲ್ಲಿ ಬಂಧನ ಮಾಡೋಕ್ಕೆ ವಿಷ್ಣುವರ್ಧನ್ಗೆ ಇಷ್ಟನೇ ಇರಲಿಲ್ಲ. ಎಲ್ಲೋ ನನ್ನನ್ನು ಸಾಹಸ ಸಿಂಹ ಅಂತ ಫೈಟಿಂಗಿಗೆ ಇಟ್ಬಿಟ್ಟಿದ್ದಾರೆ, ಕರಾಟೆ ಅದೆಲ್ಲ, ನೀ ಎಲ್ಲೋ ಡಾಕ್ಟ್ರ್ ಪಾರ್ಟ್ ಮಾಡಿಸ್ತಾ ಇದೆಯಾ ನೋಡ್ಕೋ, ಕೈ ಹೂ ಬೇರೆ ಕೊಟ್ಬಿಟ್ಟು ಅಂತ. ಇಲ್ಲಪ್ಪ ನೀನು ಮಾಡು. ಯಾಕೆಂದರೆ ಒಂದು ಇವತ್ತವರೆಗೂ ನನ್ನ ಹತ್ರ ವಿಷ್ಣುವರ್ಧನ್ ಫುಲ್ ಸ್ಕ್ರಿಪ್ಟ್ ರೀಡಿಂಗೇ ಕೇಳಿಲ್ಲ. ಒಂದೇ ಲೈನ್ ಹೇಳ್ತಾ ಇದ್ದೆ ನಾನು, ಒಂದೇ ಲೈನ್ ಅಂದರೆ ಏ ನೀ ಮಾಡ್ತೀಯ ಬಿಡು ಅಂತ. ಬಟ್ ಆದರೂ ನಾನು ಫೋರ್ಸ್ ಮಾಡ್ತಿದ್ದೆ, ಇಲ್ಲ ಒಂದು ಸರಿ ಕೇಳಿಬಿಡು, ಕೇಳಿಬಿಟ್ಟು ಎಲ್ಲಿ ಏನು ಕರೆಕ್ಷನ್ ಇದೆ ಅದು ಬರೀ ನಮ್ಮ ಒಂದು ಮೂಗಿ ನೇರಕ್ಕೆ ಮಾಡಿರ್ತೀವಿ, ನೀನು ಆ್ಯಸ್ ಎ ಆ್ಯಕ್ಟರ್ ಏನು ಅಂತ ಫೋರ್ಸ್ ಮಾಡಿ ಕೇಳಿಸಿ ಡಿಸ್ಕಸ್ ಮಾಡ್ತಾಯಿದ್ವಿ. ಬಂಧನ ಮಾಡೋದಕ್ಕೆ ಒಪ್ಪೇ ಇರಲಿಲ್ಲ. ನನಗಿದು ಸೂಟ್ ಆಗಲ್ಲ ಅಂತ ಕಾಣುತ್ತೆ, ನೀನು ಲಾಸ್ ಮಾಡ್ಕೊಂಬಿಡ್ತೀನಿ ಅಂತ. ನಾನು ಹೇಳಿದೆ ಲಾಸ್ ಮಾಡಿಕೊಂಡ್ರೆ ಪರವಾಗಿಲ್ಲ, ನಾನು ಅಲ್ಲಿ ಹಿಂದಿ ಪಿಕ್ಚರಲ್ಲಿ ದುಡಿತಾ ಇದ್ದೀನಿ, ಅದು ತಂದು ಇಲ್ಲಿಗೆ ಹಾಕ್ತೀನಿ ಅಂತ ಹೇಳಿದೆ. ಬಟ್ ಫಸ್ಟ್ ಡೇ ಶೂಟಿಂಗಲ್ಲೇ ಸುಹಾಸಿನಿನೂ ವಿಷ್ಣುವರ್ಧನ್ದು ಅಶೋಕ ಹೋಟ್ಲಲ್ಲಿ ಮುಹೂರ್ತ. ಪುಟ್ಟಣ್ಣ ಅವರು ಫಸ್ಟ್ ಶಾಟ್ ಡೈರೆಕ್ಟ್ ಮಾಡೋದು. ಯಾಕಂದ್ರೆ ನನಗೆ ಪುಟ್ಟಣ್ಣ ಅವ್ರ ಮೇಲೆ ಭಾಳ ಒಂದು ಗೌರವ ಇತ್ತು. ಆಮೇಲೆ ವಿಷ್ಣುವರ್ಧನ್ನ ತಂದವರು. ಆಮೇಲೆ ಕನ್ನಡ ಚಿತ್ರರಂಗಕ್ಕೆ ಒಂದು ಡೈರೆಕ್ಟರ್ ಅಂದರೆ ಏನು, ಡೈರೆಕ್ಟರ್ ಅಂದರೆ ಗಂಡು ಅಂತ ತೋರಿಸಿದ್ದು ಪುಟ್ಟಣ್ಣ ಅವರು. ಯಾಕಂದರೆ ಅಲ್ಲಿವರೆಗೂ ಡೈರೆಕ್ಟ್ರು ಬರೀ ಪಾಪ ಕಾಫಿ ಗೀಫಿ ಕುಡ್ಕೊಂಡು ಇದ್ದರು, ಯಾರೂ ಡೈರೆಕ್ಷನ್ ಕಡೆಗೆ ಅಷ್ಟು ಇದು ಕೊಟ್ಟಿರಲಿಲ್ಲ. ಆದರೆ ಒಬ್ಬ ಡೈರೆಕ್ಟ್ರು ಹಾಡು ಅಂದ್ರೇನು, ಡೈಲಾಗ್ ಅಂದ್ರೇನು, ಆ್ಯಕ್ಟಿಂಗ್ ಅಂದ್ರೇನು, ಸೆಟ್ ಅಂದ್ರೇನು, ಲೊಕೇಶನ್ ಅಂದ್ರೇನು, ಒಂದು ಸ್ಕ್ರೀನ್ ಪ್ಲೇ ಅಂದ್ರೇನು, ಡೈಲಾಗ್ಗಳೇನು ಅಂತ ತೋರಿಸ್ಕೊಟ್ಟವರು ಪುಟ್ಟಣ್ಣ ಅವರು. ಹಿಂದೆ ಮಾಡಿದ್ದಾರೆ, ಆದರೆ ಪುಟ್ಟಣ್ಣ ಅವ್ರದ್ದು ಒಂದು ಸ್ಪೆಷಾಲಿಟಿ ಇತ್ತು. ಆದ್ದರಿಂದ ಅವರನ್ನೇ ಕರೆದಿದ್ದೆ. ವಿಷ್ಣು ನನಗೆ ಲೋ ನೀನು ತಗೊಂಬಂದು ವಿಷ್ಣು ನನ್ನನ್ನು ಲೋನೋ ಅಂತಿದ್ದ, ನಾನು ಲೋ ಅಂತಲೇ ಮಾತಾಡ್ತಿದ್ವಿ, ಅಂದರೆ ಆ ಸ್ನೇಹ ಅಷ್ಟೇ. ವಿಷ್ಣುವರ್ಧನ್ಗೆ ಡೈಲಾಗ್ ಕೊಟ್ಟ ತಕ್ಷಣ ನನಗೆ ಕರೆದ್ಬಿಟ್ಟು, ಬೋಳಿ ಮಗನೇ ಸಿ ಪುಟ್ಟಣ್ಣ ಇದ್ದಾರೆ, ಅವ್ರ ಮುಂದೆ ನನಗೆ ಇಷ್ಟು ದೊಡ್ಡ ಡೈಲಾಗ್ ಕೊಟ್ಬಿಟ್ಟಿದ್ಯಾ ನೀನು ಅಂತ. ಇಲ್ಲ ಕ ಮಾಡು, ಏನಿಲ್ಲ, ಧೈರ್ಯವಾಗಿ ಮಾಡು, ಏನಾಗಲ್ಲ, ಇದು ಸುಮ್ಮನೆ ಮುಹೂರ್ತದ ಶಾಟು, ಆದರೂ ಇನ್ನೊಂದು ನಾಲ್ಕು ಶಾಟ್ ಆಮೇಲೆ ಎಕ್ಸ್ಟ್ರಾ ತೆಗಿಯೋಣ, ವರಿ ಮಾಡಬೇಡ ಅಂತ. ಅದರಲ್ಲಿ ಇನ್ನೊಂದು ಏನು ಮಧ್ಯ ಅಂದರೆ, ಸುಹಾಸಿನಿ ವಿಷ್ಣುವರ್ಧನ್ಗೆ ಕಪಾಳ ಕುಡಿಯೋದು, ಅಂದರೆ ಆ ಭ್ರಮೆಯಿಂದ ಹೊರಗಡೆ ಬರೋಕ್ಕೆ ಶಾಟು ಇದೇ ಮುಹೂರ್ತದ ಶಾಟು. ಪುಟ್ಟಣ್ಣ ಬಂದ್ಬಿಟ್ಟಿದ್ದಾರೆ, ಮೇಕಪ್ ಎಲ್ಲ ರೆಡಿ ಆಗಿಬಿಟ್ಟಿದೆ.
ಧೈರ್ಯನೇ ಮಾಡ್ತಾಯಿಲ್ಲ ವಿಷ್ಣು. ಆ ಸುಹಾಸಿನಿಗೆ ನಾನು ಹೇಳಿದ ತಕ್ಷಣ ವಿಷ್ಣುವರ್ಧನಿಗೆ ಕಪಾಳಕ್ಕೆ ಹೊಡೆಯೋದಿದೆ ಶಾಟು ಅಂದ ತಕ್ಷಣ ಅವಳು ನಾನು ಮಾಡೋದಿಲ್ಲ ಅಂತ ಕೂತ್ಕೊಂಡ್ಬಿಟ್ಲು. ನನಗೆ ಮುಹೂರ್ತ ಟೈಮ್ ಆಗ್ತಾಯಿದೆ, ಈ ವಿಷ್ಣು ಒಂದು ಕಡೆ ಹೀಗೆ, ಆ ಸುಹಾಸಿನಿ ಒಂದು ಕಡೆ ಹೀಗೆ, ಇವರಿಬ್ಬರು ಇನ್ಯಾವುದಾದ್ರು ಬೇರೆ ಶಾಟ್ ಮಾಡೋದಕ್ಕೆ ನಾವೇನೂ ರೆಡಿಯಾಗಿಲ್ಲ. ಯಾಕೆಂದರೆ ಒಂದು ರೆಡಿ ಆಗಬೇಕಲ್ಲ ಒಂದು ಇದಕ್ಕೆ. ಸರಿ, ಕೊನೆಗೆ ವಿಷ್ಣು ಹೇಳ್ದೆ, ನೋಡು ನಾನು ಡೈರೆಕ್ಟ್ರು, ಈಗ ನಾನು ಏನು ಹೇಳ್ತೀನಿ ಅದು ನೀನು ಮಾಡಲೇಬೇಕು, ಅದು ನೀನು ಪುಟ್ಟಣ್ಣ ಅವ್ರಿಗೆ ಕೊಡೋ ಮರ್ಯಾದೆ ಮತ್ತು ಒಬ್ಬ ಡೈರೆಕ್ಟ್ರಿಗೆ ಕೊಡೋ ಮರ್ಯಾದೆ ಅಂತ. ಸರಿ ಅಂತೇಳಿ ಸುಹಾಸಿನಿಗೂ ಅದೇ ಹೇಳಿ, ಏನಿಲ್ಲ ಇದು ಸಿನಿಮಾ, ನೀ ಏನು ಕಪಾಳಕ್ಕೆ ಹೊಡೆಯೋದಿಲ್ಲಮ್ಮ, ಅದು ಬರೀ ಆತನಿಗೆ ಡ್ರೀಮಲ್ಲಿ ನಂದಿನಿಗೆ ಹೇಳ್ತಾ ನಾಳೆ ಹೆಚ್ಚು ಕಡಿಮೆ ಆದರೆ ಹಿಂಗೆ ಕಪಾಳಕ್ಕೆ ಹೊಡಿಬೋದು ಅಂತ ಒಂದು ಭ್ರಮೆನಲ್ಲಿ ಶಾಟು ತೆಗೆಯೋದು ಅಂತ. ಸರಿ, ತೆಗೆದ್ವಿ, ಆಯಿತು. ಅಲ್ಲಿಂದ ಪ್ರತಿ ದಿವಸ ಶೂಟಿಂಗಲ್ಲಿ ಮೈಸೂರಲ್ಲಿ ಹೆಚ್ಚಾಗಿ ಶೂಟಿಂಗ್ ಮಾಡಿದ್ವಿ. ಸುಹಾಸಿನಿ ಮೊದಲು ದೂರ ಇದ್ಲು, ಬರ್ತಾ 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 ವಿಷ್ಣುನು ಸುಹಾಸಿನಿ ಎಷ್ಟರ ಮಟ್ಟಕ್ಕೆ ಅಂದರೆ ಅಷ್ಟು ಒಂದು ಇಬ್ಬರು ಆ್ಯಕ್ಟ್ರುಗಳು ಒಬ್ರಿಗೊಬ್ಬರು ಹಂಚ್ಕೊಂಡು ಸೀನ್ಗಳನ್ನ ಆ್ಯಕ್ಟ್ ಮಾಡ್ತಾ ಬಂದರು. ಇವತ್ತು ಪಿಕ್ಚರ್ನಲ್ಲಿ ನೀವು ನೋಡ್ತಾ ಇದ್ದರೆ, ಏಕೆಂದರೆ ಒಂದು ಆ್ಯಕ್ಟರು ಹೃದಯನ ತೆಗೆದು ಪಾತ್ರ ಮಾಡಿದ್ರೇ ಆ ಪರ್ಫಾರ್ಮೆನ್ಸ್ ಬರೋಕ್ಕೆ ಸಾಧ್ಯ. ಸುಮ್ಮನೆ ಆ್ಯಕ್ಟ್ ಮಾಡು ಅಂದ್ರೆಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಎಂಥ ಲೀಲಾಜಾಲವಾಗಿ ಆ್ಯಕ್ಟ್ ಮಾಡ್ತಿದ್ದ ನಾನು ಹೇಳಿದೆ, ನೋಡು ಈ ಪಿಕ್ಚರ್ ರಿಲೀಸ್ ಆದಮೇಲೆ ನಿನಗೆ ಆ್ಯಕ್ಷನ್ ಪಿಕ್ಚರೇ ಸಿಗಲ್ಲ ನಿನಗೆ ಅಂತ. ಕ್ಲೈಮ್ಯಾಕ್ಸ್ ಸೀನಲ್ಲಿ ಮೈಸೂರಲ್ಲಿ ಶೂಟಿಂಗು, ಹೇಯ್ ಒಂದು ಕೆಲಸ ಮಾಡಪ್ಪ, ಇವಾಗ ಕ್ಲೈಮ್ಯಾಕ್ಸ್ ತೆಗಿತಾ ಇದೆಯಾ, ಬಾದಾಮ್ ಹಲ್ವಾನು ಸೆಟ್ ದೋಸೆ ತರಿಸ್ಬಿಡು ಅಂತ. ಸರಿ, ರಮ್ಯಾಗೆ ನಮ್ಮ ವಿಜಯ್ ಕುಮಾರ್ ಅಂತ ಮ್ಯಾನೇಜರ್ ಇದ್ದಾರೆ, ಅವ್ರಿಗೆ ಕಳಿಸ್ಬಿಟ್ಟು ಬಾದಾಮ್ ಹಲ್ವಾ ಸೆಟ್ ದೋಸೆ ತರಿಸಿ ಅದನ್ನು ತಿಂತಾ ತಿಂತಾನೇ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಿ. ಅಂದರೆ ಒಂದು ಶೂಟಿಂಗ್ ಅನ್ನೋದು ಅಷ್ಟರ ಮಟ್ಟಕ್ಕೆ ಒಂದು ಎಷ್ಟೇ ಸುಲಭ ಇದ್ದರೂ ಎಷ್ಟೇ ಕಷ್ಟ ಇದ್ದರೂ ಆ ವಿಷ್ಣು ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದ ರೀತಿಯಲ್ಲಿ ಅದಷ್ಟು ಸಂತೋಷವಾಗಿ ಸೆಟ್ಟಲ್ಲಿ ಪ್ರತಿಯೊಬ್ಬರು ಇರೋರು. ಪಿಕ್ಚರ್ ರಿಲೀಸ್ ಆಯಿತು. ಸರಿ, ಸ್ವಲ್ಪ ಎಲ್ಲೋದ್ರೂ ಬರೀ ಪ್ಲೈನಾಗಿ ಹೋದ್ರೂ ಚೆನ್ನಾಗಿಲ್ಲ, ಸ್ವಲ್ಪ ವಿಲನ್ಗಳು ಇರಲೇಬೇಕಲ್ಲ. ಖಾರದ ಪುಡಿನೆಲ್ಲ ಥಿಯೇಟ್ರ್ ಒಳಗಡೆ ಎರ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ನನಗೆ ಥಿಯೇಟ್ರ್ನವ್ರು ಹೇಳಿದ್ರು, ಸರ್ ಇದು ಏನೋ ಹೆಂಗಸ್ರು ಬರಬಾರ್ದು ಅಂತ ಖಾರದ ಪುಡಿ ಎಸಿತಾ ಇದ್ದಾರೆ, ಟಿಕೆಟ್ ಕೌಂಟ್ರ್ನಲ್ಲಿ ಬ್ಲೇಡ್ ಹೊಡಿತಾ ಇದ್ದಾರೆ ಅಂತ.
ಸರಿ, ಏನು ಒಂದು ಥಿಯೇಟ್ರ ಇಪ್ಪತ್ತೈದು ಥಿಯೇಟ್ರಲ್ಲೂ ಇದೇ ಗೋಳಾಗ್ಬಿಟ್ಟಿದೆ ಆಲ್ ಓವರ್ ಕರ್ನಾಟಕ. ಕೊನೆಗೆ ಅವತ್ತಿನ ಚೀಫ್ ಮಿನಿಸ್ಟ್ರು ಹೆಗ್ಡೆ ಅವರಿದ್ದರು, ಅವ್ರ ಹತ್ರ ಹೋಗಿ ಜೀವರಾಜ ಆಳ್ವ ಅವರು ನನಗೆ ಭಾಳ ಹತ್ತಿರ ಸ್ನೇಹಿತರು, ಅವ್ರಿಗೆ ಹೇಳಿದೆ, ಸರ್ ಈ ಥರ ಒಂದು ಗಲಾಟೆಗಳು ನಡೀತಾ ಇದೆ ಥಿಯೇಟ್ರಲ್ಲಿ, ಪಿಕ್ಚರ್ ನೋಡೋಕ್ಕೆ ಬಿಡ್ತಾ ಇಲ್ಲ ಸ್ವಲ್ಪ, ಹೇ ಇವಾಗಲೇ ಮಾಡ್ತೀನಿ ಅಂತ ಅವರು ಕಮಿಷ್ನರಿಗೆ ಫೋನ್ ಮಾಡಿ ಸಿ ಒ ಡಿನ ಹಾಕಿ ಒಂದು ಇಪ್ಪತ್ತೈದು ಜನ ಹಿಡ್ಕೊಂಬಂದು ಒಳಗಡೆ ಹಾಕಿದ್ರು. ಆವತ್ತಿಂದ ಅದು ನಿಂತೋಯ್ತು. ಮೈಸೂರಲ್ಲಿ ವಿಷ್ಣುವರ್ಧನ್ದು ದೊಡ್ಡ ಕಟೌಟ್ ಹಾಕಿದ್ವಿ, ಸೀಮೆಣ್ಣೆ ಹಾಕ್ಬಿಟ್ಟು ಬೆಂಕಿ ಹಾಕಿ ಸುಟ್ಬಿಟ್ಟಿದ್ರು ಅದನ್ನು. ನನಗೆಲ್ಲ ಮೈಸೂರಲ್ಲಿ ಫ್ಯಾನ್ಸ್ ಬಂದು ಬಂದು ಸರ್ ಚೇಂಜ್ ಮಾಡಿಸಿ ಸರ್ ಚೇಂಜ್, ಏ ಬೇಡ ರೀ ಅದು ಇರಬೇಕು, ದೃಷ್ಟಿ ಪರಿಹಾರ, ಅದು ಹಂಗೆ ಇರಲಿ ಸುಮ್ಮನೆ ರೀ, ಅದಿದ್ದರೆ ಪಿಕ್ಚರ್ ಇಪ್ಪತ್ತೈದು ವಾರ ಓಡುತ್ತೆ ಅಂತ ಅದನ್ನು ಹಾಗೇ ಬಿಟ್ಟಿದ್ದೆ ನಾನು. ಇಪ್ಪತ್ತೈದು ವಾರದವರೆಗೂ ಅರ್ಧ ವಿಷ್ಣುವರ್ಧನ್ ಸುಟ್ಟಿದೆ. ಬಟ್ ಏನು ಮಾಡಿದ್ರು ಯಾವ ಆ ಪಿಕ್ಚರ್ನ ಯಾರೂ ನಿಲ್ಸೋಕ್ಕೆ ಆಗಲಿಲ್ಲ. ಇಪ್ಪತ್ತೈದು ಸೆಂಟ್ರಲ್ಲಿ ಇಪ್ಪತ್ತೈದು ವಾರ. ಕನ್ನಡ ನೋಡದೇ ಇರೋರೆಲ್ಲ, ತಮಿಳ್ನವರು, ಹಿಂದಿಯವರು, ತೆಲುಗುವವರೆಲ್ಲ ಆ ಬಣ್ಣ ಹಾಡು, ನೂರೊಂದು ನೆನಪು ಹಾಡು, ವಿಷ್ಣುವರ್ಧನ್ ಥರ ಶಾಲು, ಈ ಥರದ್ದೆಲ್ಲ ಶುರು ಮಾಡಿದ್ರು. ಅಂದರೆ ಒಂದು ಪಿಕ್ಚರು ಚೆನ್ನಾಗಾಗಿ ಅದರ ಕತೆಗೆ ನಾವು ಪೂರ್ಣ ಒತ್ತು ಕೊಟ್ಟು ಎಲ್ಲರೂ, ಯಾಕೆಂದರೆ ಒಬ್ಬ ಪ್ರೊಡಕ್ಷನ್ ಬಾಯಿಂದ ಹಿಡಿದು ಡೈರೆಕ್ಟ್ರ್ವರೆಗೆ ಪೂರ್ಣವಾಗಿ ತಮ್ಮ ಆತ್ಮನೇ ಅದಕ್ಕೆ ಸಮರ್ಪಣೆ ಮಾಡಿ ಚಿತ್ರ ಮಾಡಿದಾಗ ಅದಕ್ಕೆ ಆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗ್ತದೆ. ಹೀಗೆ ವಿಷ್ಣುವರ್ಧನ್ ಬಗ್ಗೆ ಕತೆ ಹೇಳ್ತಾ ಕೂತ್ಕೊಂಡ್ರೆ ನಾನು ಇನ್ನು ಎರಡು ದಿವಸ ಆದರೂ ನೀವು ಹೋಗೋಕ್ಕಾಗಲ್ಲ, ಅಷ್ಟು.